ಮಂಜಣ್ಣನ ಸ್ವಲ್ಪ ಮಾಡೋಣ.
ಕಾಗೆ ಒಂಟಿಯಾಗಿದ್ದಾಗ ಯಾವ ತರ ಕೂಗುತ್ತೆ? ಮತ್ತೆ ಈ ಆಹಾರ ಸಿಕ್ಕಾಗ ಎಲ್ಲ ಕಾಗೆಗಳನ್ನು ಹಂಚ್ಕೊಂಡು ತಿನ್ನೋ ಅಂತ ಬುದ್ಧಿ ಕಾಗೆಗಿದೆ. ಒಂಟಿಯಾಗಿದ್ದಾಗ ಯಾವ ತರ ಕೂಗುತ್ತೆ ಅದು? ಅದೇ ರೀತಿ ಆಹಾರ ಸಿಕ್ಕಾಗ ಎಲ್ಲ ಕಾಗೆಗಳನ್ನು ಕರೆಯುತ್ತೆ, ಆಹಾರ ಸಿಕ್ಕಿದೆ, ಇಲ್ಲ ಆಹಾರ ಇದೆ ಅಂತ.
ಚೆನ್ನಾಗಿದೆ ಅಂತಂದ್ರೆ ಚಪ್ಪಾಳೆ ತಟ್ರಪ್ಪ, ಇಲ್ಲ ಅಂತಂದ್ರೆ ಸುಮ್ಮನೆ ಕುತ್ಕೊಬೇಡ್ರಿ. ನಾ ಏನ್ ಅನ್ಕೊಬೇಕು ಕಣ್ರಪ್ಪ.
ಅದೇ ರೀತಿ ಈ ಕೋಳಿ ಇದೆಯಲ್ಲ, ಎಲ್ಲದರಲ್ಲೂ ಒಂದೊಂದು ಹಾಸ್ಯ ಇರುತ್ತೆ. ಪ್ರಾಣಿ ಪಕ್ಷಿಗಳು ಎಲ್ಲದರಲ್ಲೂ ಒಂದು ವಸ್ತುಗಳಲ್ಲೂ ಕೂಡ ಒಂದು ಹಾಸ್ಯ ಇರುತ್ತೆ. ಅದೇ ರೀತಿ ನಾವು ಕೋಳಿನಲ್ಲಿ ಏನ್ ಹಾಸ್ಯ ಕಂಡು ಬರ್ಬೋದು? ಯೂಶಲಿ ಕೋಳಿ ಯಾವ ತರ ಕೂಗುತ್ತೆ? ಈ ತರ ಕೂಗುತ್ತೆ. ಅದೇ ಕೋಳಿ ಮೊಟ್ಟೆ ಇಡ್ಲಿಕ್ಕೆ ಬರುತ್ತೆ. ಮೊಟ್ಟೆ ಇಡ್ಲಿಕ್ಕೆ ಬಂದಾಗ ಯಾವ ತರ ಕೂಗುತ್ತೆ? ಇದು ಮೊಟ್ಟೆ ಇಡ್ಲಿಕ್ಕೆ ಬಂದಾಗ ಈ ತರ ಕೂಗುತ್ತೆ. ಅದೇ ಕೋಳಿ ಮೊಟ್ಟೆ ಇಟ್ಟಿ ಆದ್ಮೇಲೆ ಖುಷಿ, ಅದಕ್ಕೆ ನಾನು ಮೊಟ್ಟೆ ಇಟ್ಟಿದ್ದೀನಿ ಅಂತಂದು ಯಾವ ತರ ಕೂಗುತ್ತೆ? ಅದೇ ಕೋಳಿ ಮೊಟ್ಟೆಗೆ ಕಾವು ಕೊಡ್ತಾ ಇರುತ್ತೆ. ಕಾವು ಕೊಡ್ತಿರ್ಬೇಕಾದ್ರೆ ನಾವ್ ಯಾರಾದ್ರೂ ಹತ್ರ ಹೋದ್ರೆ ಹ್ಮ್ ರೀತಿ ವಿಚಿತ್ರವಾಗಿ ಸೌಂಡ್ ಮಾಡುತ್ತೆ. ಯಾವ ತರ ಸೌಂಡ್ ಮಾಡುತ್ತೆ? ಈ ತರ ಸೌಂಡ್ ಮಾಡುತ್ತೆ. ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು. ನವಿಲು ಯಾವ ತರ ಶಬ್ದ ಕೇಳ್ಪಡ್ತೀವಿ? ಟರ್ಕಿ ಕೋಳಿ ಎಲ್ಲರೂ ನೋಡಿದ್ದೀರಾ? ಅದ್ರ ವಾಯ್ಸ್ ಎಷ್ಟು ಜನ ಕೇಳಿದ್ರಲ್ಲಿ ಗೊತ್ತಿಲ್ಲ. ಆ ಟರ್ಕಿ ಕೋಳಿ ವಾಯ್ಸ್ ಬಂದ್ಬಿಟ್ಟು ಒಂಥರ ವಿಚಿತ್ರವಾಗಿರುತ್ತೆ. ಅದ್ರ ಶಬ್ದ ಯಾವ ತರ ಕೇಳ್ಪಡ್ತೀವಿ? ಈ ತರ ಕೇಳ್ಪಡ್ತೀವಿ. ಹದ್ದು, ವಿಷ್ಣು ವಾಹನ. ಹದ್ದು ಯಾವ ತರ ಶಬ್ದ ಕೇಳ್ಪಡ್ತೀವಿ?
ಅದೇ ರೀತಿ ಹುಂಜ, ಹುಂಜ ಯಾವ ಥರ ಶಬ್ದ ಕೇಳ್ಪಡ್ತೀವಿ ಬೆಳಿಗ್ಗೆ ಎದ್ದಟ್ಟಿಗೆ ಅಲಾರಾಮ್, ಅದು ನ್ಯಾಚುರಲ್ ಅಲಾರಾಮ್. ಹುಂಜ ಯಾವ ಥರ ಅದು ಶಬ್ದ ಮಾಡುತ್ತೆ, ಈ ರೀತಿ ಶಬ್ದ ಮಾಡುತ್ತೆ. ಆ ಕೋಳಿ ಪಿಳ್ಳೆ ಇರುತ್ತಲ್ವಾ, ಕೋಳಿ ಪಿಳ್ಳೆ ಯಾವ ಥರ ಶಬ್ದ ಕೇಳ್ಪಡ್ತೀವಿ. ಅದೇ ರೀತಿನೇ ಈ ದುಂಬಿ ಅಂದ್ರೆ ನೊಣ, ನೊಣ ಎಲ್ಲರೂ ನೋಡಿದಿರಲ್ವಾ? ಆ ನೊಣದಲ್ಲೂ ಒಂದು ಹಾಸ್ಯ ಇದೆ. ಆ ನೊಣ ಯಾವ ರೀತಿ ಆ ಶಬ್ದ ಮಾಡುತ್ತೆ, ನಮಗೆ ಹತ್ರ ಬಂದಾಗ ಯಾವ ತರ ಇರಿಟೇಟ್ ಆಗಿ ಡಿಸ್ಟರ್ಬ್ ಆಗ್ತೀವಿ ಅನ್ನೋ ಒಂದು ಸನ್ನಿವೇಶ ತೋರಿಸ್ತೀನಿ. ಹಿಡಿದಿದ್ದೀನಿ ಆ ನೊಣನ, ಹೇಗಿದೆ ನೋಡೋಣ. ಆರೋಯ್ತು. ಅದೇ ನೊಣ ನಾವು ಓದ್ಕೊಳ್ತಾ ಕೂತಿರುವಾಗ ಒಂದು ರೂಮಲ್ಲಿ ಟ್ಯೂಬ್ಲೈಟ್ಸ್ ಲೈಟ್ಸ್ ಇರುತ್ತಲ್ವಾ, ಆ ಲೈಟಿಗೆ ಬಂದು ಹಿಟ್ ಮಾಡುತ್ತೆ ಆ ನೊಣ. ಆ ಯಾವ ತರ ಬಂದದು ಹಿಟ್ ಮಾಡ್ಬೇಕಾದ್ರೆ ಸೌಂಡ್ ಬರ್ತದೆ, ಶಬ್ದ ಬರ್ತದೆ. ನೋಡೋಣ. ಈಗ ಟ್ಯೂಬ್ಲೈಟ್ ಮೇಲೆ ಕುತ್ಕೊಳ್ಳುತ್ತೆ, ಹರಿ ಹೋಯ್ತು. ಅದೇ ರೀತಿ ನಮ್ಮ ಆನೆ, ಆನೆ ಯಾವ ರೀತಿ ಗೀಳ್ ಸೌಂಡ್ ಬರುತ್ತೆ, ಚೆನ್ನಾಗಿದೆ, ಚಪ್ಪಾಳೆ ತಟ್ಟಿ. ಇದು ಬೀದಿ ನಾಯಿ ಆದ್ರೆ ತುಂಬಾ ಕಾಸ್ಟ್ಲಿ ನಾಯಿ, ಸ್ಟ್ಯಾಂಡರ್ಡ್. ಯಾವ ತರ ಕೂಗುತ್ತೆ ಅದು?
ಈ ರೀತಿ ಕೂಗುತ್ತೆ. ಆ ಹಾಸ್ಯ ಏನಂತಂದ್ರೆ, ನಮ್ಮ ಮನೆಯಲ್ಲಿ ಇವಾಗ ನಮ್ಮ ಮನೆಗಳಲ್ಲಿ ಬೋಟಿ ಸಾಂಬಾರು, ತಲೆ ಸಾಂಬಾರು, ಚಿಕನ್ನು ಏನೋ ಮಾಡಿರ್ತೀವಿ. ಆ ನಾಯಿ ಕಾಯ್ಕೊಂಡು ಕೂತಿರ್ತದೆ ಹೊರಗಡೆ, ನನಗೂ ಹಾಕ್ತಾರೆ ಅಂತ. ಆ ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕೆ ನಾವು ಮಜವಾಗಿ ಊಟ ಮಾಡ್ತಿರ್ತೀವಿ. ಅದಕ್ಕೆ ಅನ್ನ ಸಾಂಬಾರು, ಅನ್ನ ಸಾರು, ಅನ್ನ ಹಾಲು ಅನ್ನನೋ ಮೊಸರನ್ನನೋ ಏನೋ ಹಾಕಿದ್ರೆ ನೀವು ಊಟ ತಂದಿರಿ, ಅದಕ್ಕೆ ಅದು ಯಾವ ಥರ ರಿಯಾಕ್ಟ್ ಮಾಡುತ್ತೆ? ಊಟ ತಿನ್ನಲ್ಲ ಅದು. ಅದ್ರ ರಿಯಾಕ್ಷನ್ಸ್ ಈ ಥರ ಇರುತ್ತೆ. ಅದೇ ನೀವು ಈ ಸಂಜೆ ಟೈಮಲ್ಲಿ ಒಂದು ಎಂಟು ಗಂಟೆ ಮೇಲ್ಗಡೆ ನಾವು ಒಂದು ಏರಿಯಾದಲ್ಲಿ ನಡ್ಕೊಂಡು ಹೋಗ್ತೀವಿ, ತುಂಬ ಕತ್ಲಿರುತ್ತೆ. ಈಗ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ನಾಯಿ ಮಲಗಿರುತ್ತೆ. ನಾನು ಅದಕ್ಕೆ ಸ್ಟ್ರೇಂಜರ್, ಅದಕ್ಕೆ ನಾನು ಯಾರಂತ ಗೊತ್ತಿಲ್ಲ. ಅದು ನಾನು ಹೋಗ್ತಾ ಇರ್ಬೇಕು, ಯಾರೋ ಹೋಟೆಲ್ ಹೋಗ್ತಾ ಇರ್ಬೇಕಾದ್ರೆ ಅದು ಅಂತ ಹಿಂದೆ ಹೋಗುತ್ತೆ. ತುಂಬಾ ದೂರ ಹಿಂದೆ ಹೋಗ್ಬಿಟ್ಟು ನೋಡುತ್ತೆ, ಕಳ್ಳನ ಮಗ ಹೋದ್ ನಾನು ಅಂತ ನೋಡುತ್ತೆ. ನೀವೇನಾದ್ರೂ ಬಚ್ಚಿಕೊಂಡು ಆ ನಾಯಿಗೇನ ಕಲ್ ತಗೊಂಡು ಹೋಗೋದು ನೋಡಿ, ಕೂಗುತ್ತೆ. ಅದೇ ನಾಯಿ ಒಬ್ಬ ಓನರ್ ಎರಡು ಮೂರು ದಿವಸ ಕಾಣಿಸಿಲ್ಲ ಅವನ ಕಣ್ಣಿಗೆ, ಮನೆಗೆ ಬಂದಾಗ ಅದು ಯಾವ ತರ ಕರೆಯುತ್ತೆ? ಅದೇ ನಿಮ್ಮ ನೆಂಟರು ಯಾರೋ ಗೊತ್ತಿರಲ್ಲ, ಅದಕ್ಕೆ ಬಂದಾಗ ಏನಂತ ಹೋಗುವಂತದೆ. ಇದು ನಾಯಿ ಹಾಸ್ಯ. ಅದೇ ರೀತಿ ನಮ್ಮ ಮನೆಯಲ್ಲಿ ಸಾಕು ಪ್ರಾಣಿ ಇನ್ನೊಂದು ಯಾವ್ದಿದೆ? ಬೆಕ್ಕು. ಹೆಂಗ್ ಕೂಗುತ್ತದು? ಏ ಸುಮಾರು ಬೆಕ್ಕುಗಳಿದಾವೆ ಇಲ್ಲಿ. ಓಕೆ, ಬೆಕ್ಕು, ಬೆಕ್ಕಿನಲ್ಲಿ ಒಂದು ಹಾಸ್ಯ ಏನಂತಂದ್ರೆ, ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡಿದಾಗ ಗೊತ್ತಾಗುತ್ತೆ. ಬೆಕ್ಕಿನಲ್ಲಿ ಹಾಸ್ಯ ಏನಂತಂದ್ರೆ, ಯೂಶಲಿ ಬೆಕ್ಕು ಹೆಂಗ್ ಹೋಗುತ್ತೆ? ಈ ತರ ಕೂಗುತ್ತೆ. ಅದೇ ಬೆಕ್ಕು ಅವ್ರ ಮನೆಯಲ್ಲಿ ಏನಂದ್ರೆ ಅದು ಹಾಲು ಕುಡ್ದಿರೋದಿಲ್ಲ, ಬೇರೆ ಬೆಕ್ಕು ಯಾವ್ದೋ ಬಂದ್ಬಿಟ್ಟು ಹಾಲು ಕುಡ್ದಿರುತ್ತೆ. ಹಾಲು ಕುಡ್ದಾಗ ಈ ಬೆಕ್ಕಿಗೆ ಸರ್ರೆ ಒದೆ ಕೊಟ್ಟಿರ್ತಾರೆ. ಯಾಕೆ ಅಂತಂದ್ರೆ ನಮ್ಮನೆ ಮಗಾಗಿ ನೀನು ನಮ್ಮನೆ ಮನೇಲಿ ಇರ್ತಕ್ಕಂಥ ಹಾಲು ಕುಡ್ದಿದ್ಯಾ ನೀನು ಅಂತಂದು. ಅವಾಗ ಈ ಬೆಕ್ಕು ಯಾವನ್ ಹಾಲು ಕುಡ್ದಿದೆ ಅಂತಂದದಕ್ಕೆ ಗೊತ್ತಿರುತ್ತೆ. ಅದು ಅದ್ರ ಹತ್ರ ಹೋಗ್ಬಿಟ್ಟು ಹೇಳುತ್ತೆ, ನಮ್ಮ ಮನೆ ಬಂದು ಯಾಕೆ ಹಾಲು ಕುಡಿತಿದ್ಯಾ ನೀನು, ಯಾಕೆ ಹಾಲು ಕುಡ್ದಿದ್ಯಾ ಅಂತ. ಅದ್ ಹೇಳುತ್ತೆ, ಏನ್ ಮಾಡ್ಕೋತೀಯ ನೀನು ಅಂತ ಕೇಳುತ್ತೆ. ಅವಾಗ ಇದ್ ಹೇಳುತ್ತೆ, ಹೊಡೆದಾಕ್ಬಿಡ್ತೀನಿ ನೀನ್ ಇನ್ನೊಂದ್ಸಲ ಬಂದ್ರೆ ನಾನು ಅಂತ ಹೇಳುತ್ತೆ. ಅವಾಗ ಎರಡಕ್ಕೂ ಫೈಟ್ ಆಗುತ್ತೆ. ಓಡೋಯ್ತು. ಓಕೆ, ಟೈಮ್ ಅಭಾವ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದೆರಡು ಒಂದೆರಡು ಮಾಡ್ಬಿಡ್ತೀನಿ. ಈಗ ನಮ್ದು ಹೆಲಿಕಾಪ್ಟರ್, ಸಾರಿ, ನಮ್ದು H A L ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಹೆಲಿಕಾಪ್ಟರ್ ಒಂದಿದೆ. ಆ ಹೆಲಿಕಾಪ್ಟರ್ ಶಬ್ದ ಯಾವ ತರ ಬರುತ್ತೆ ಅಂತ ನೋಡೋಣ. ಅದೇ ರೀತಿ ಇವಾಗ ಭರತನಾಟ್ಯ ಎಲ್ಲ ಮಾಡಿದ್ರು ಸುಮಾರು. ಅವ್ರ ಗೆಜ್ಜೆ ಕಟ್ಟಿದಾಗ ಅದೊಂದು ಏನಂತಂದ್ರೆ, ಈಗ ಅವ್ರು ಯೂಶಲಿ ಭರತನಾಟ್ಯ ಮಾಡುವಾಗ ಅವ್ರ ಗೆಜ್ಜೆ ಕಟ್ಟಿದಾಗ ಒಂದು ಸಿಂಪಲ್ ನಡ್ಕೊಂಬಂದ್ ಯಾವ ಥರ ಇರುತ್ತೆ, ಅದೇ ಸ್ವಲ್ಪ ಓಡ್ ಸ್ವಲ್ಪ ಜೋರಾಗಿ ಬಂದಾಗ, ಅದೇ ಓಡಿ ಬಂದಾಗ ಶಂಕು ಶಂಕುನಾದ ಕೇಳಿದೀವಿ, ಅದು ಯಾವ ತರ ಕೇಳ್ಬಾರ್ದು. ಅದೇ ಕಹಳೆ ಕಹಳೆ ಶಬ್ದ ಯಾವ ತರ ಕೇಳ, ತುಂಬಾ ಸಾಕಷ್ಟಿತ್ತು ಮಾಡ್ಲಿಕ್ಕೆ, ಟೈಮ್ ಅಭಾವ ಅಂತಾರೆ. Thank you, ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಎರಕ ಮತ್ತು ಕುಲುಮೆ ವಿಭಾಗಕ್ಕೆ ಧನ್ಯವಾದಗಳು. Thank you.
ಜೋರಾದ ಚಪ್ಪಾಳೆ ಬರಲಿ ಮಂಜುನಾಥ್ ಅವ್ರಿಗೆ. ಮಂಜುನಾಥ್ ಅವ್ರಿಗೆ ಪುಟ್ಟ ಕಾಣಿಕೆ ಕೊಡ್ಬೇಕಾಗಿ ಮುತ್ತುರಾಜ್ ಸರ್ನ ಕೇಳ್ಕೊಳ್ತಾ ಇದ್ದೀನಿ. ಈಗ.